ಈ ಥರ ಹಾಕಿ ನಾಲಿಗೆನ ಸುಮ್ಮನೆ ತಿರುಗಿಸಿ. ಈ ಥರ 5 ಟೈಮ್ಸ್. ಬಾಯಿ ಚೆನ್ನಾಗಿ ಓಪನ್ ಮಾಡ್ತೀರಲ್ವಾ? ಬಾಯಿ ಚೆನ್ನಾಗಿ ಓಪನ್ ಮಾಡುವಾಗ ಈ ಮಸಲ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗುತ್ತಾನೆ. ನಿಯರ್ ಅಬೌಟ್ ಫುಲ್ ಮಸಲ್ಸ್, 10 pair of muscles ಇರುತ್ತೆ ಅಲ್ಲೆಲ್ಲ ಫೇಸಲ್ಲಿ. ಆ ಮಸಲ್ಸ್ ಎಲ್ಲ ರಕ್ತ ಪ್ರಸಾರ ಜಾಸ್ತಿಯಾಗಿ ಜೊತೆಯಲ್ಲಿ ಪ್ರಾಣ ಪ್ರವಾಹ ಜಾಸ್ತಿ ಆಗಿ ಈ ಫೇಸ್ ಎಲ್ಲ ತೇಜಸ್ಸು ಬರೋದಕ್ಕೆ ಚಾನ್ಸಸ್ ಇದೆ ನೋಡಿ. ಮತ್ತೆ ಕ್ಲಾಕ್ ಈ ಥರ ಮಾಡಿ, ಈ ಥರ ಮಾಡಿಕೊಂಡು ಇನ್ನೊಂದು ಕ್ರಿಯೆ ಇದೆ ಇದರಲ್ಲೇ, ಇದೇ ಥರ ಕರೆಕ್ಟಾಗಿ ತಿಳ್ಕೊಳ್ಳಿ. ನಾಲಿಗೆನ ಪೂರ್ತಿ ಆಚೆ ಹಾಕಿ ಒಳಗಡೆ ತಗೊಳ್ಳಿ, ಆಚೆ ಹಾಕೋದು ಒಳಗಡೆ ತಗೊಳ್ಳೋದು. ಜಸ್ಟ್ ಲೈಕ್ ಹಾವು ಯಾವ ಥರ ನಾಲಿಗೆನ ಆಚೆ ಆಗಿ ಒಳಗಡೆ ತಗೊಳುತ್ತೆ, ಆಮೇಲೆ ಸೈಡಲ್ಲಿ ಈ ಥರ ಈ ಥರ ಅನ್ನುತ್ತೆ, ಆ ಥರನೇ ಮಾಡಬೇಕು ನಾವು ಇವಾಗ. ನೋಡಿ ನಾಲಿಗೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನರ್ವ್ಸ್ ಎಲ್ಲ ಮೇಲಕ್ಕೆ ಎಳ್ಕೊಂಡು ಈ ಪೋರ್ಷನ್ ವಿಶುದ್ಧಿ ಚಕ್ರ ಆಕ್ಟಿವೇಟ್ ಆಗುತ್ತೆ, ಪ್ರಚೋದನೆ ಮಾಡುತ್ತೆ. ಈ ವಿಶುದ್ಧ ಚಕ್ರ ಇರುತ್ತೆ ಇಲ್ಲಿ, ಅದೂ ಆಕ್ಟಿವೇಟ್ ಆಗಿ ಈ ಥೈರಾಯ್ಡ್ ರೋಗ, ಪ್ಯಾರಾಥೈರಾಯ್ಡ್, ಥೈರಾಯ್ಡ್ ರೋಗ ಇದಲ್ವಾ, ಅದು ಗೊತ್ತು ಹೇಳಿದ್ದೀನಿ ಮೊದಲೇನೆ ಯಾವ ಯಾವ ಪ್ರಾಬ್ಲಮ್ಸ್ ಬರುತ್ತೆ ಥೈರಾಯ್ಡಿಂದ ಅಂತ. ಥೈರಾಯ್ಡ್ ಅನ್ನೋದು ಹಾರ್ಮೋನ್ ಜನರೇಟ್ ಮಾಡುತ್ತೆ ರೀ. ಯಾವಕ್ಕೆ ಹಾರ್ಮೋನ್ಸ್ ಯೂಸ್ ಮಾಡೋದು? ಹಾರ್ಮೋನ್ಸು ಈ ಜೀರ್ಣಕ್ರಿಯೆ ಯೂಸ್ ಆಗುತ್ತೆ. ಆ ಹಾರ್ಮೋನ್ ಸರಿಯಾಗಿ ನೀವು ಮಾಡಲಿಲ್ಲ, ಬಂದಿಲ್ಲ ಅಂದರೆ ನಿಮ್ಮ ಜೀರ್ಣಕ್ರಿಯೆ ಆಗೋದಕ್ಕೂ ಕಷ್ಟ. ಆಮೇಲೆ ಇನ್ನು ಪ್ಯಾರಾಥೈರಾಯ್ಡ್, ಥೈರಾಯ್ಡ್ ಬಗ್ಗೆ ಹೇಳಿದ್ದೀನಿ. ಸಣ್ಣಗಾಗ್ತಾ ಇರ್ತಾರೆ ಕೆಲವರು, ಕೆಲವರು ದಪ್ಪ ಆಗ್ತಾ ಇರ್ತಾರೆ. That ಹೈಪೋಥೈರಾಯ್ಡ್, ಹೈಪರ್ ಥೈರಾಯ್ಡ್ ಅಂತ ಎರಡು. ಅದು ಇರಬಾರ್ದು, ಥೈರಾಯ್ಡ್ ರೋಗ ಬರಬಾರ್ದು ಅದಕ್ಕೂ ಸಹಾಯ ಮಾಡುತ್ತೆ ಇದು. ನೋಡಿ, ಸುಮ್ಮನೆ ಅಂತ ಇದೆ ಅಷ್ಟೇ. ಬಾಯಿ ಚೆನ್ನಾಗಿ ಓಪನ್ ಮಾಡಬೇಕು.
ಈ ಕಂಠ ಎಲ್ಲ ರೀ ನಿಮಗೆ ಇದೆಲ್ಲ ವಾಕ್ಕೂ ಸರಿ ಹೋಗುತ್ತೆ, ವಾಕ್ ಶಕ್ತಿ ಬರುತ್ತೆ ರೀ. ಸರಸ್ವತಿ ದೇವಿ ಇರ್ತಾರೆ ವಾಕು, ಆ ಶಕ್ತಿನೂ ಬಂದ್ಬಿಡುತ್ತೆ ಚೆನ್ನಾಗಿ. ಕ್ಲೀನಾಗಿ ನೀವು ಮಾತಾಡೋದು ಬೇರೆಯವ್ರಿಗೂ ಕರೆಕ್ಟಾಗಿ ಅರ್ಥ ಆಗುತ್ತೆ. ಹಂಗನ್ನಿ ಸೈಡ್ಗೆ ಮತ್ತೆ ಸೈಡ್ಗೆ ಈ ಥರ ಮಾಡ್ಕೋಬೋದು. ಅದರಲ್ಲಿ ನಿಮಗೆ ಬೆನಿಫಿಟ್ಸು ಭಾಳ ಸಿಕ್ಬಿಡುತ್ತೆ ಇಮಿಡಿಯೇಟಾಗಿ. ಅಷ್ಟೊಂದು ಒಂದು ತಿಂಗಳು ಮಾಡ್ಕೊಳ್ಳಿ, ನಿಮಗೆ ನಾನು ಕೇಳ್ತೀರ ಏನು ಪ್ರಯೋಜನ ಇದೆಲ್ಲ ಅಂತ. ಆಮೇಲೆ ಇಲ್ಲಿ ಏನಂದರೆ ಕೆಲವು lot of people suffering with ಲಾಲಾಜಲ ಕೊರತೆಯಿಂದ ಆಗ್ತಾಯಿದೆ. ವಯಸ್ಸು ಆಗ್ತಾ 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 ಮೌತು ಡ್ರೈ ಆಗಿಬಿಡುತ್ತೆ. ಡ್ರೈ ಆಗೋದಕ್ಕೆ ಕಾರಣ ಏನು ಅಂದರೆ ಲಾಲಾಜಲ ಕೊರತೆ. ಲಾಲಾಜಲ ಕೊರತೆ ಯಾಕೆ ಆಗುತ್ತಂದರೆ because that ಯೋಗಂ ನೀವು ಮಾಡ್ತಾ ಇಲ್ಲ, ಏನು ನಿಮಗೆ ಅಲ್ಲಿ ಪ್ರಾಣ ಶಕ್ತಿ ಸರಿಯಾಗಿ ಇಲ್ಲ, ಅದಕ್ಕೆ ಆ ಥರ ಆಗ್ತಾ ಇರೋದು. ಅದಕ್ಕೆ ನೀವೇನು ಮಾಡ್ತೀರಾ, ನೀವು ಕುದುರೆಗೆ ಸೌಂಡ್ ಹೋಗೋರು, ಕುದುರೆ ಹೋಗೋದು ನೋಡಿದ್ರಲ್ವ, ಯಾವ ಥರ ಸೌಂಡ್ ಮಾಡುತ್ತೆ? ಈ ಥರ ಮಾಡ್ರಿ. ಲಾಲಾಜಲ ಉತ್ಪತ್ತಿ ಆಗಿ ಆ ಲಾಲಾಜಲ ಹೋಗಿ ಈ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಈ ಲಾಲಾಜಲ ಯಾಕೆ ಬೇಕು, ದೇವರು ಯಾಕೆ ಇಟ್ಟಿದ್ದಾನೆ ಲಾಲಾಜಲ ಅನ್ನಂದರೆ, ನೀವು 75% ಡೈಜೆಷನ್ ನಿಮ್ಮ ಮೌತಲ್ಲೇ ಆಗ್ಬಿಡ್ತೀರಿ. ಅದಕ್ಕೆ ಅಗುದು ತಿನ್ನಿ, ಅಗುದು ಅಗುದು ಹಸು ಥರ ತಿನ್ನಿ ಅಂತಾರೆ ಯೋಗಿ. ಯಾವುದನ್ನ ಬಾಯಲ್ಲಿ ಹಾಕ್ಕೊಂಡ್ರೆ ಅಗುದು ಕೆಲವರು ನುಂಗುವುದೇ ನೋಡ್ತಾರೆ, ನುಂಗುತ್ತಾ ಇರ್ತಾರ್ರಿ, ಅವ್ರಿಗೆ ಜೀರ್ಣಕ್ರಿಯೆ ಆಗುತ್ತೇನ್ರಿ? ಎಷ್ಟು ಜನ ಜೀರ್ಣಕ್ರಿಯೆ ಅಂದರೆ ಅದು ಅರಗೋದಿಲ್ಲ ಅರಗೋದಿಲ್ಲ ಅಂತ ಇರ್ತಾರಲ್ಲ, ಯಾಕೆ? ಲಾಲಾಜಲ ಕೊರತೆ. ವಯಸ್ಸು ಆಗ್ತಾ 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 ಈ ಲಾಲಾಜಲ ಕೊರತೆ ಬಂದು ಅದು ಒಂದು ಡಿಸೀಸ್. ಲಾಲಾಜಲ ಅಂದರೆ ನೋಡಿ ಈ ಥರ ಆ ನೀರು ಬಂದು ಬರಬೇಕು ಮೌತಲ್ಲಿ. ಯಾವಾಗಲೂ ಯಾವಾಗಲೂ ದ್ರವ ಪದಾರ್ಥ ಬಾಯಲ್ಲಿ ಇರಬೇಕು. ಕುದುರೆ ಸೌಂಡು, ಕುದುರೆ ಯಾವಾಗ ಹೆಂಗು ಈ ಥರ ಅನ್ನಿ ನೀವು, ಚಿಮ್ಮುತ್ತೆ ಆಚೆ. ಈ ಆಚೆ ಜಲ, ಆ ಜಲ ಆಚೆ ಬರ್ತಾ ಇರುತ್ತೆ. ಅಂದಮೇಲೆ ಆ ಲಾಲಾಜಲ ಉತ್ಪತ್ತಿ ಆಗೋದಕ್ಕೆ ಈ ಕ್ರಿಯೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇಷ್ಟು ತನಕ ಹೇಳಿದ್ದು ನಾಲಿಗೆ ಯೂಸ್ ಮಾಡಿಕೊಂಡು ಶೀತಲಿ ಅಂತಾರೆ. ಇದೆಲ್ಲ ಶೀತಲಿ. ನಾನೇನು ಫಸ್ಟ್ ಏನು ಹೇಳಿದ್ದೀನಿ, ಸಮ ಶೀತೋಷ್ಣ ಸ್ಥಿತಿ ಪ್ರಾಣಾಯಾಮ, ಆಮೇಲೆ ನಾಲಿಗೆ ಬೆಂಡ್ ಮಾಡ್ಕೊಳ್ಳೋದು, ಆಮೇಲೆ ನಾಲಿಗೆಯಿಂದ ಉಸಿರು ತಗೊಳ್ಳೋದು, ಆಮೇಲೆ ನಾಲಿಗೆಯಿಂದ ಮೂವ್ಮೆಂಟ್ ಮಾಡೋದು ಅಂತ ಹೇಳಿದ್ದೀನಿ. ಇದೂ ಲಾಲಾಜಲ ಉತ್ಪತ್ತಿಗೂ ಹೇಳಿದ್ದೀನಿ. ಇವಾಗ.